ನಗತೈತಿ ಜೀವ ಇಲ್ಲಿ, ಅಳತೈತಿ ಜೀವ. ನನ್ನ ಗೋಳು ಕೇಳವು ಯಾರು ಮಾನವ, ನನ್ನ ಗೋಳು ಕೇಳವು ಯಾರು ಮಾನವ. ಹೇ ದೇವ ಸೃಷ್ಟಿಕರ್ತ, ಇಂದು ಪರಿಯಾಗಿ ಸೃಷ್ಟಿಸಿದೆಯಾ ನನ್ನ ಸ್ಥಿತಿಗತಿ. ಹಡೆದ ತಂದೆಗಿಂತ ಹೆಚ್ಚಾಗಿ ಪ್ರೀತಿಸಿದ ನನ್ನ ಅಣ್ಣನ ಎದುರೇ ನಾನು ಸರಕದ್ದ ಕಳ್ಳನೆಂದು ಹೊರ ಹಾಕಿದೆಯಾ ದೇವ? ಹೇ ದೇವ, ನಾನು ಸರಕದ್ದನೆಂದು ನೀನು ನಿಜವಾಗಿ ನಂಬಿದರೆ ಸುಟ್ಟು ಹಾಕಿ ಬಿಡುವ ನಿನ್ನ ಉರಿಗಣಿನಿಂದ ಸಂತೋಷದಿಂದ ಸತ್ತು ಬೀಳ್ತೇನೆ.
ಅಳಬೇಡ್ರಿ, ದಯವಿಟ್ಟು ಅಳಬೇಡಿ. ನೀವು ನನ್ನನ್ನು ಸತಿಯಾಗಿ ಸ್ವೀಕರಿಸಿದ ತಾಪಕ್ಕಿನರಿ ಅವರು ಇಷ್ಟೆಲ್ಲ ಆಟ ಹೂಡಿದ್ದು.
ಶಾಬಾಷ್, ಇದಕ್ಕೆಲ್ಲ ಕಾರಣ ನನ್ನ ಹಾಗೂ ಎಡವಟ್ಟೆಯೇ ಕಾರಣ.
ಏನು ಜಯರಾಮ್, ಇದಕ್ಕೆಲ್ಲ ಕಾರಣ ಎಡವಟ್ಟೆಯವರ ಬಲರಾಮರೇ?
ಹಾಗಾದ್ರೆ ಈಗ ಹೇಳು,
ಅವರ ಹಾಕಿ ಬಿಡುತ್ತೇನೆ.
ದುಡುಕು ಬಲ ಕೆಡುಕು. ನೀ ಮನೆಯಿಂದ ಆಚೆ ಬಂದನಂದು ಭಯಪಡು, ನಿರ್ಭಯವಾಗಿ ಹಾರಾಡು. ಸ್ವತಂತ್ರ ಅಧಿಕಾರಿ ಗೌರವರ ಅನ್ನ ಉಂಡ ಭೀಷ್ಮ ಕೆಟ್ಟಂತೆ ಕ್ರಮೇಣ ನೀನು ಅವರಂತೆ ಹಾದಿ ಹಿಡಿತಿದ್ದೆ. ನಿನ್ನ ಲಕ್ಷಣೆ ನನಗಿರಲಿ.
ಹುಲಿ ಅಂತ ನಿನ್ನ ಅಣ್ಣ ಆ ಕಾಶಿರಾಮನಿಗೆ ನನ್ನ ಗೆಳೆತನ ಸವಲತ್ತು ಗೊತ್ತಾದರೆ ನಾಳೆ ನಿನಗೆ ಹೆಚ್ಚು ಕಡಿಮೆ ಆದಿತ್ತು ಗೆಳೆಯ, ಹೆಚ್ಚು ಕಡಿಮೆ ಆದಿತ್ತು.
ಪ್ರಾಣಕ್ಕೆ ಎದುರು ಜೀವಿಸಿದರೆ ಭವಿಷ್ಯದ ಗತಿ ಹೇಗೆ? ಮೊದಲು ನೀನು ಒಳ್ಳೆಯ ರೈತನಾಗು. ಮೋದಿ ಅವರಂತ ಬಂದರೆ ಹತ್ತು ಎಕರೆ ಜಮೀನು ಕೊಡಿಸುತ್ತೇನೆ, ಒಂದು ಬಾಡಿಗೆ ಮನೆ ಕೊಡಿಸುತ್ತೇನೆ. ನೀನು ಚೆಂದಾಗಿ ಸಂಸಾರ ಮಾಡು.
ಬಡವರ ಬಾಳಿಗೆ ಬೆಳಕಾಗಿ, ಅಂಧರ ಬಾಳಿಗೆ ಕಣ್ಣಾಗಿ ಮುಂದೆ ಹೋಗುತ್ತಿರುವ ನನ್ನ ಸಂಸಾರಕ್ಕೆ ನೀವೇ ಸೂತ್ರಧಾರಿಯಾಗಿ ಈ ರೀತಿ ಸುಖವಾಗಿ ಸಂಸಾರ ಸಾಗಿಸು ಅಂತ ಹೇಳುವ ಈ ನಿನ್ನ ಮಾತು ಚಿರಕಾಲ ಉಳಿಯಲಿ ಅಣ್ಣಯ್ಯ.
ಬನ್ನಿ ಶಿವರಾಮ್, ನಾಳೆಗೆ ನನ್ನ ಎಸ್ ಪಿ ಇಂಟರ್ವ್ಯೂ ಇದೆ, ನಾ ಅರ್ಜೆಂಟ್ ಹೋಗಬೇಕಾಗಿದೆ, ಬನ್ನಿ.
ಎಂತ ಸಂತೋಷದ ವಿಷಯ ಹೇಳಿದೆ ಗೆಳೆಯ, ಎಂತ ಸಂತೋಷದ ವಿಷಯ ಹೇಳಿದೆ. ಆ ಹುದ್ದೆ ಆ ದೇವರು ನಿನಗೆ ದಯಪಾಲಿಸಲೆಂದು ಆ ಫಕೀರ ಸ್ವಾಮಿಯಲ್ಲಿ ಬೇಡಿಕೊಳ್ಳುವೆ. ನಡೆ ಹೋಗೋಣ.